ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ. ಈ ಜಗತ್ತಿನಲ್ಲಿ ಪ್ರತಿ ಹತ್ತು ಜನಗಳಲ್ಲಿ ಏಳು ಜನ ನಂಬೋದೇನಪ್ಪ ಅಂದರೆ, ಒಬ್ಬ ವ್ಯಕ್ತಿ ಏನು ಆಲೋಚನೆ ಮಾಡ್ತಾರೋ ಅದೇ ಅವರ ಜೀವನವಾಗುತ್ತೆ ಅಂತ. ಆದರೆ ಇದೇ ರೀತಿ ಆಗಿದ್ದಿದ್ರೆ ಇವತ್ತಿಗೆ ತುಂಬ ಜನಗಳು ಹಣಕ್ಕಾಗಿ ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ದೀಪಕ್ ಚೋಪ್ರಾ ಅವರು ಹೇಳ್ತಾರೆ, ಏನಾದರೂ Law of attraction ನಿಜವಾಗ್ಲೂ ಕೆಲಸ ಮಾಡುತ್ತೆ ಅಂದರೆ ಹಣವು ಪ್ರತಿಯೊಬ್ಬರ ಹತ್ರನೂ ಯಾಕಿಲ್ಲ? ಈ ಪ್ರಶ್ನೆ ನನ್ನ ಮೈಂಡ್ನಲ್ಲೂ ಇತ್ತು. ಇದಕ್ಕೋಸ್ಕರ ನಾನು ಇವತ್ತು ಅದನ್ನು ಸಾಧಿಸಲು ಇಲ್ಲಿಗೆ ಬಂದಿಲ್ಲ. ನನಗೆ ಮ್ಯಾಜಿಕ್ ಗೊತ್ತು ಅಂತ ನಾನು ಹಾಗೆ ಹೇಳ್ತಾ ಇಲ್ಲ. ನಾನು ಕೇವಲ ನಿಮಗೆ ನನ್ನ ಜೀವನದ ಜಸ್ಟ್ ಸೆವೆನ್ ಡೇಸ್ನ ಆ ಪ್ರಯಾಣದ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ನಾನು ನಿಮ್ಮನ್ನು ಏಳು ದಿನಕ್ಕೆ ಸವಾಲು ಹಾಕಿದ ಸ್ಥಳಕ್ಕೆ ಕರೆದೊಯ್ಯಲು ಬಯಸ್ತೀನಿ. ಒಂದು ಚೇಂಜ್ ಏನಾದರೂ ಏಳು ದಿನದೊಳಗೆ ಯೋಚನೆ ಬದಲಾದರೆ, ಬದಲು ಮಾಡಿಕೊಂಡ್ರೆ ಏನು ಹಣ ನಿಜವಾಗ್ಲೂ ಹಿಂಬಾಲಿಸಿ ಬಂದ್ಬಿಡುತ್ತಾ? ಇದೇನು ಗಾಳಿಯಲ್ಲಿ ಬಂದಿರೋ ಎಕ್ಸ್ಪೆರಿಮೆಂಟ್ ಅಲ್ಲ. ಇದನ್ನು ಡಿಸೈನ್ ಮಾಡಿದ್ರು. ಆ ವ್ಯಕ್ತಿಯ ಮೆಡಿಟೇಷನ್ ಕಾನ್ಷಿಯಸ್ಸು ಮತ್ತು ಅಬಂಡೆನ್ಸ್ನ ದೃಷ್ಟಿಕೋನ ಸಂಪೂರ್ಣ ಜಗತ್ತನ್ನೇ ಬದಲು ಮಾಡ್ತು. ಇವತ್ತು ಅದರ ಏಳು ದಿನದ ಚಾಲೆಂಜು ಎಷ್ಟೊಂದು ಪಾಪ್ಯುಲರ್ ಅಂದರೆ ಸಾವಿರಾರು ಜನಗಳು ಪ್ರತಿ ವಾರನೂ ಇದನ್ನು ಪ್ರಾರಂಭಿಸ್ತಾರೆ. ಸ್ವಲ್ಪ ಜನರು ಇದ್ರ ಬಗ್ಗೆ ತಮಾಷೆಯನ್ನು ಮಾಡ್ತಾರೆ, ಸ್ವಲ್ಪ ಜನರು ಇದನ್ನು ಮಧ್ಯದಲ್ಲೇ ಬಿಟ್ಟುಬಿಡ್ತಾರೆ, ಸ್ವಲ್ಪ ಜನರು ತಮ್ಮ ಜೀವನವನ್ನು ಬದಲು ಮಾಡ್ಕೊಳ್ತಾರೆ. ನಿಜವಾದ ಪ್ರಶ್ನೆ ಪಾಪ್ಯುಲಾರಿಟಿ ಬಗ್ಗೆ ಆಗಿಲ್ಲ. ನಿಜವಾದ ಪ್ರಶ್ನೆ ಈ ಸೆವೆನ್ ಡೇಸ್ ಚಾಲೆಂಜ್ ಪ್ರಾಕ್ಟಿಕಲ್ ಕೆಲಸ ಮಾಡುತ್ತಾ ಅನ್ನೋದು. ಯಾಕೆ ಅಂದರೆ ನಿಜ ಏನಂದರೆ ನಮ್ಮಲ್ಲಿ ತುಂಬ ಜನಗಳು Law of attraction ಮೇಲೆ ಯಾಕೆ ಅನುಮಾನ ಇಟ್ಕೊಳ್ತಾರೆ ಅಂದರೆ, ನಾವು ಪ್ರಯತ್ನ ಪಟ್ವಿ, ನಾವು ಅಫರ್ಮೇಷನ್ ಹೇಳಿದ್ವಿ, ವಿಜುವಲೈಸೇಷನ್ ಮಾಡಿದ್ವಿ, ನಾವು ಪಾಸಿಟಿವ್ ಯೋಚನೆ ಕೂಡ ಮಾಡಿದ್ವಿ, ಆದರೆ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲಿತ್ತೋ ಅಲ್ಲೇ ಇದೆ. ಇದರಿಂದನೇ ಮೈಂಡ್ ಹೇಳುತ್ತೆ ಇದೆಲ್ಲ ಇಮ್ಯಾಜಿನೇಷನ್, ಕೇವಲ ಕಲ್ಪನೆ ಅಷ್ಟೇ ಅನ್ನುತ್ತೆ. ಆದರೆ ಸಮಸ್ಯೆ ತಂತ್ರಜ್ಞಾನದಲ್ಲಿ ಅಲ್ಲ, ನಮ್ಮ ಚಿಂತನೆಯ ಮೂಲದಲ್ಲಿದೆ. ಅದು ಹಣವು ಕೇವಲ ಕಷ್ಟಪಡೋದ್ರಿಂದ ಬರೋದಿಲ್ಲ. ಹಣವು ಎಂಥ ವ್ಯಕ್ತಿಯ ಹತ್ರ ನಿಲ್ಲುತ್ತೆ ಅಂದರೆ ಆ ವ್ಯಕ್ತಿಯ ಒಳಗೆ ಹಣದ ಬಗ್ಗೆ ನಾನು ಅರ್ಹ ಅಂತ ನಂಬ್ತಾರೆ. ಹಾಗಂತ Law of attraction ಅರ್ಥ ನೀವು ಸೋಫಾದಲ್ಲಿ ಕೂತ್ಕೊಂಡಿದ್ದ ಕೂಡಲೇ ಆಕಾಶದಿಂದ ನೋಟು ಉದುರೋದಿಲ್ಲ, ಅದು ಬರುತ್ತೆ ಅಂತ ಹೇಳ್ತಾ ಇಲ್ಲ. ಹಾಗಂತ ನೀವು ಕಾಯ್ತಾ ಇರಿ ಅನ್ನೋದು ಅಲ್ಲ. ಇದರ ಅರ್ಥ ಏನಂದರೆ ನೀವು ಹೇಗೆ ಆಲೋಚನೆ ಮಾಡ್ತೀರೋ, ಅನುಭವ ಮಾಡ್ತೀರೋ ಹಾಗೇನೆ ಆ್ಯಕ್ಟ್ ಕೂಡ ಮಾಡ್ತೀರಾ. ಮತ್ತು ಅದೇ ಆ್ಯಕ್ಟ್ ನಿಧಾನಗತಿಯಲ್ಲಿ ನಿಮ್ಮ ರಿಯಾಲಿಟಿ ಆಗಿಬಿಡುತ್ತೆ. ಯಾಕೆ ಅಂದರೆ ಹಣವು ಎನರ್ಜಿ ಆಗಿರುತ್ತೆ ಮತ್ತು ಎನರ್ಜಿ ಫ್ಲೋ ಆಗುತ್ತೆ. ಎಲ್ಲಿ ಕ್ಲಾರಿಟಿ ಇರುತ್ತೋ ಅಲ್ಲಿ ಗಿಲ್ಟಿ ಇರೋದಿಲ್ಲ, ಅಲ್ಲಿ ಭಯ ಇರೋದಿಲ್ಲ. ಮತ್ತು ಈಗ ಇಲ್ಲಿಂದ ಆ ಏಳು ದಿನಗಳು ಶುರು ಆಗುತ್ತೆ. ಅದು ಒಬ್ಬ ವ್ಯಕ್ತಿಯನ್ನು ಹೊರಗಿಂದ ಅಲ್ಲ, ಒಳಗಿನಿಂದ ಬದಲಾಯಿಸ್ಬಿಡುತ್ತೆ. ಆರಂಭದಲ್ಲಿ ಯಾರಾದರೂ ಪ್ರಾರಂಭದಲ್ಲಿ ಯಾವುದೇ ಮಂತ್ರ ಇಲ್ಲ, ಯಾವುದೇ ಟೆಕ್ನಿಕ್ ಇಲ್ಲ, ಕೇವಲ ಒಂದು ನೇರವಾದ ಪ್ರಶ್ನೆ, ನನಗೆ ಹಣ ಯಾಕೆ ಬೇಕು? ನೀವು ಶಾಂತವಾದ ಜಾಗದಲ್ಲಿ ಕೂತ್ಕೊಳ್ರಿ. ಐದು ನಿಮಿಷ, ಕೇವಲ ಐದು ನಿಮಿಷ ಆಳವಾದ ಉಸಿರಾಟ ಮಾಡಿರಿ. ಕಣ್ಣು ಮುಚ್ಕೊಂಡು ನಿಮ್ಮ ಮನಸ್ಸಿಗೆ ಏನು ಉತ್ತರ ಬರುತ್ತೋ ಒಂದು ಬುಕ್ನಲ್ಲಿ ಇಲ್ಲ ಪೇಪರ್ನಲ್ಲಿ ಬರೀರಿ. ನನ್ನ ಜೀವನದಲ್ಲಿ ಹಣ ಬಂದರೆ ನಾನು ನನ್ನ ಬಗ್ಗೆ ಹೇಗೆ ಭಾವಿಸ್ತೇನೆ?
ನೀವು ಬರಿಬೇಕು. ಆಗ ಒಂದು ಮಾತು ಕ್ಲಿಯರ್ ಆಗೋಗ್ಬಿಡುತ್ತೆ, ಜನರಿಗೆ ಹಣ ಬೇಕಾಗಿಲ್ಲ, ಜನರಿಗೆ ನೆಮ್ಮದಿ ಬೇಕಾಗಿದೆ, ಜನರಿಗೆ ಫ್ರೀಡಮ್ ಬೇಕು, ಗೌರವ ಬೇಕು. ನಿಧಾನವಾಗಿ ಅನ್ಕಂಫರ್ಟಬಲ್ ಆಗಿರೋ ಸತ್ಯ ನಿಮ್ಮ ಮುಂದೆ ಬರುತ್ತೆ. ಎಲ್ಲಿ ಹಳೆಯ ನಂಬಿಕೆಗಳು ಹೊರಹೊಮ್ಮುತ್ತೋ ಹಣ ಗಳಿಸುವುದು ಕಷ್ಟ ಅಂತ ನಂಬಿಕೆಗಳು ಹುಟ್ಕೊಳ್ಳುತ್ತೆ. ಹಣ ಬಾಳಿಕೆ ಬರೋದಿಲ್ಲ, ಹಣ ಇರುವವರು ಸ್ವಾರ್ಥಿಗಳಾಗಿರ್ತಾರೆ. ನಂತರ ಗೊತ್ತು ಮಾಡ್ಕೊಳ್ತೀರಾ, ಇದು ಸತ್ಯ ಅಲ್ಲ, ಕೇವಲ ಇದೊಂದು ಕಂಡೀಷನಿಂಗ್ ಅಂತ. ಹೇಗೆ ನೀವು ಇದನ್ನು ಕಂಡುಕೊಳ್ತೀರೋ, ಒಳಗೆ ಏನನ್ನೋ ಹುಡುಕೋಕೆ ಪ್ರಾರಂಭಿಸ್ತೀರಾ. ನಂತರ ನಿಮ್ಮ ಗಮನ ಕೊರತೆಯಿಂದ ಸರಿದು ಅಬಂಡೆನ್ಸ್ನ ಹತ್ರ ಹೋಗುತ್ತೆ. ಯಾಕಂದರೆ ನೀವು ಪದೇ ಪದೇ ಹೇಳ್ತಿರ್ತೀರಾ ನನ್ನ ಹತ್ರ ಇಲ್ಲ. ಯೂನಿವರ್ಸ್ ಇದನ್ನೇ ಕೇಳುತ್ತೆ. ಯಾವ ದಿನ ಇದನ್ನು ಅರ್ಥ ಮಾಡಿಕೊಂಡು ಅನುಭವ ಮಾಡ್ತೀರೋ, ನನ್ನ ಹತ್ರ ಆಲ್ರೆಡಿ ತುಂಬ ಹಣ ಇದೆ ಅಂತ, ಅವತ್ತಿನ ದಿನಾನೇ ಎನರ್ಜಿ ಶಿಫ್ಟ್ ಆಗೋಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಆ ಕ್ಷಣ ಬರುತ್ತೆ, ಅಲ್ಲಿ ಕೇವಲ ವಿಚಾರಗಳೇ ಸಾಕಾಗೋದಿಲ್ಲ. ಯಾಕಂದರೆ Law of attraction ಆ್ಯಕ್ಷನ್ನ ಬಿಟ್ಟು ಅರ್ಧಂಬರ್ಧನೇ ಆಗೋದು. ಮತ್ತು ಆಗ ನೀವು ಒಂದು ಸಣ್ಣ ಹೆಜ್ಜೆ ಇಡ್ತೀರಾ, ಅದು ನಿಮ್ಮನ್ನು ಹೆದರಿಸುತ್ತೆ ಮತ್ತು ಪ್ರಚೋದಿಸುತ್ತೆ, ರೋಮಾಂಚನಗೊಳಿಸುತ್ತೆ. ಯಾಕೆ ಅಂದರೆ ಆಗಲೇ ವಿಶ್ವವು ಪ್ರತಿಧ್ವನಿಸುತ್ತೆ. ಆಗ ನೀವು ಮೂವ್ ಮಾಡ್ತೀರಾ. ಇದರ ನಂತರ ಒಂದು ಮೌನ ಬರುತ್ತೆ. ಅಲ್ಲಿ ಯಾವುದೇ ಹೊಸ ಟೆಕ್ನಿಕ್ ಇರೋದಿಲ್ಲ, ಕೇವಲ ಭರವಸೆ ಮಾತ್ರ. ಯಾಕಂದರೆ ನಾವು ವಿಶ್ವಾಸ ಏನೋ ಇಟ್ಟಿದ್ದೇವೆ, ಆದರೆ ಕಂಟ್ರೋಲ್ ಮಾತ್ರ ಬಿಡೋದಿಲ್ಲ. ಸತ್ಯ ಏನಂದರೆ ಬೀಜವನ್ನು ಬಿತ್ತಿದ್ದೀರಾ, ಹಾಗಂತ ದಿನಾಗ್ಲೂ ಮಣ್ಣನ್ನು ಅಗದು ನೋಡೋ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಈಗೋ ಚೂರು ಚೂರಾಗುತ್ತೆ ಮತ್ತು ತಿಳುವಳಿಕೆ ಬರುತ್ತೆ, ಇದು ನನ್ನ ಕೆಲಸ ಅಲ್ಲ ಅಂತ. ಯೂನಿವರ್ಸು ಶಾರ್ಟ್ಕಟ್ ಆರಿಸ್ಕೊಳ್ಳಲ್ಲ, ಯೂನಿವರ್ಸ್ ಯಾವಾಗಲೂ ಉತ್ತಮ ಮಾರ್ಗವನ್ನೇ ಆರಿಸ್ಕೊಳ್ಳುತ್ತೆ. ಯಾವಾಗ ನೀವು ಹಿಂದೆ ತಿರುಗಿ ನೋಡ್ತೀರೋ, ಈ ಏಳು ದಿನಗಳಲ್ಲಿ ನೀವು ಹೊರಗಿನದ್ದಕ್ಕಿಂತ ಒಳಗೆ ಹೆಚ್ಚು ನೋಡಿರ್ತೀರಾ ಅಂತ ಕಂಡುಕೊಳ್ತೀರಾ. ಹಣ ಬರಲಿ ಹಣ ಬಂದಿಲ್ಲ ಅಂತಿರಲಿ, ಪ್ರತಿ ಕೆಲಸ ಆಗೋಗ್ಬಿಟ್ಟಿದೆ. ನಿಮ್ಮ ಆಲೋಚನೆಗಳು ಕ್ಲಿಯರ್ ಆಗಿಬಿಟ್ಟಿದೆ, ನಿಮ್ಮ ಸೆಲ್ಫ್ ವರ್ತ್ ಹೆಚ್ಚಾಗ್ಬಿಟ್ಟಿದೆ. ಮತ್ತು ಇದೇ ನಿಜವಾದ ಅಟ್ರಾಕ್ಷನ್. ಯಾಕಂದರೆ ಒಬ್ಬ ವ್ಯಕ್ತಿ ಇದ್ದರು, ಹೆಸರು ಇಂಪಾರ್ಟೆಂಟ್ ಆಗಲ್ಲ, ಕಷ್ಟಪಡ್ತಾಯಿದ್ರು, ಪ್ರಾಮಾಣಿಕತೆಯಿಂದ ಇದ್ದರು, ಸ್ಕಿಲ್ಫುಲ್ ಆಗಿದ್ದರು, ಆದರೂ ಹಣ ಇರಲಿಲ್ಲ. ತಿಂಗಳ ಕೊನೆಯಲ್ಲಿ ಈ ಒಂದು ಪ್ರಶ್ನೆ ಬರ್ತಾ ಇತ್ತು, ಹೇಗೆ ನಾನು ನಿಭಾಯಿಸೋದು ಅಂತ. ಅವರು ಈ ಏಳು ದಿನದ ಚಾಲೆಂಜನ್ನು ಫಾಲೋ ಮಾಡಿದ್ರು. ಮೊದಲನೇ ದಿನ ನಗು ಬಂತು, ಎರಡನೇ ದಿನ ಅನುಮಾನ ಬಂತು, ಮೂರನೇ ದಿನ ತಲೆ ತಿರುಗ್ತಾ ಇದೆ ಅನ್ನಿಸ್ತಾ ಇತ್ತು, ನಾಲ್ಕನೇ ದಿನ ಅವರು ಮುಂದೆ ಹಾಕ್ತಿದ್ದ ಹೆಜ್ಜೆಗಳನ್ನು ಇಟ್ಟರು. ಹಣ ತಕ್ಷಣಕ್ಕೆ ಬರಲಿಲ್ಲ, ಆದರೆ ಒಂದು ಕಾಲ್ ಬಂತು, ಒಂದು ಐಡಿಯಾ ಕ್ಲಿಕ್ ಆಯಿತು, ಒಂದು ಆಪರ್ಚುನಿಟಿ ಕಾಣಿಸ್ತು. ಮೂರು ವಾರಗಳಲ್ಲಿ ಅವರ ಇನ್ಕಮ್ ಬದಲಾಯಿತು. ಆದರೆ ಎಲ್ಲದಕ್ಕಿಂತ ದೊಡ್ಡ ವಿಷಯ ಏನಂದರೆ ದುಡ್ಡು ಅವರನ್ನು ಹೆದರಿಸಲಿಲ್ಲ. ನೆಕ್ಸ್ಟು ಅವರು ಹಣದ ಹಿಂದೆ ಹೋಗ್ತಿರ್ಲಿಲ್ಲ, ಹಣವು ಅವರನ್ನು ಸೀರಿಯಸ್ಲಿ ಗಂಭೀರವಾಗಿ ಪರಿಗಣಿಸಲು ಪ್ರಾರಂಭ ಮಾಡ್ತು. ಈ ಸವಾಲಿನ ನಿಜವಾದ ಸತ್ಯ ಏನಂದರೆ, ಈ ಸೆವೆನ್ ಡೇಸ್ ಚಾಲೆಂಜ್ ಹಣವನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋ ಬಗ್ಗೆ ಆಗಿಲ್ಲ. ಇದು ತನ್ನ ಒಳಗಿನ ಬಡತನದ ವರ್ಷನನ್ನು ರಿಲೀಸ್ ಮಾಡೋ ಪ್ರೊಸೆಸ್ ಆಗಿದೆ. ಎಲ್ಲಿವರೆಗೂ ಒಳಗಿಂದ ನಿಮ್ಮನ್ನು ನಂಬುತ್ತೀರೋ, ಒಪ್ಕೊಳ್ತೀರೋ, ಅಲ್ಲಿವರೆಗೂ ಹೊರಗೆ ಏನೂ ಬರೋದಿಲ್ಲ.
ಇದಕ್ಕೋಸ್ಕರನೇ ಪ್ರಶ್ನೆ ಇದಲ್ಲ, ಏಳು ದಿನದೊಳಗೆ ಹಣ ಬಂತಾ ಇಲ್ವಾ ಅಂತ ಅಲ್ಲ. ಪ್ರಶ್ನೆ ಏನಂದರೆ, ನೀವು ಈಗ ಅದೇ ವ್ಯಕ್ತಿ ಆಗಿದ್ದೀರಾ? ಏಳು ದಿನದ ಮುಂಚೆ ಇದ್ದ ವ್ಯಕ್ತಿ ಆಗಿದ್ದೀರಾ? ಹಾಗೆ ಉಳಿದಿದ್ದೀರಾ? ಇಲ್ಲ, ನೀವು ನ್ಯೂ ವರ್ಷನ್ಗೆ ಶಿಫ್ಟ್ ಆಗಿದ್ದೀರಾ? ನಿಮಗೆ ಉತ್ತರ ಸಿಕ್ಕಿಲ್ಲ ಅಂದರೆ ನೀವು ತಿಳ್ಕೊಳ್ರಿ, ಪ್ರೊಸೆಸ್ ಪ್ರಾರಂಭ ಆಗೋಗಿದೆ. ನೀವೇನಾದರೂ ರೆಡಿ ಆಗಿದ್ದರೆ ಕಮೆಂಟ್ನಲ್ಲಿ ಬರೀರಿ, I am ready ಅಂತ. ನೀವೇನಾದರೂ ಬಯಸಿದರೆ, ನಿಜವಾದ ಪ್ರಾಮಾಣಿಕವಾದ ಆಳವಾದ ಪ್ರಯೋಗಗಳನ್ನು ಬಯಸಿದರೆ ಜೊತೆಯಾಗಿ ಇರ್ರಿ. ಯಾಕಂದರೆ ನೆಕ್ಸ್ಟ್ ವಿಡಿಯೋ ನೋಡೋದಾಗಿರಲ್ಲ, ಜೀವಿಸೋದಾಗಿರುತ್ತೆ. Thank you. Think about it.